Hello guys, welcome back to my channel. Guys, ನೀವು ನೋಡ್ತಾ ಇದ್ದೀರಾ ನಸೀಮಾ ಎಲ್ಲಿಗೆ ರೆಡಿ ಆಗಿದ್ದಾಳೆ ಅಂತ ಹೇಳಿ. ಗೈಸ್, ಎಂತ ವಿಷಯ ಗೊತ್ತುಂಟ? ನನ್ನದೊಂದು ಹಣೆ ಬರ ನೋಡಿ, ಫ್ಯಾನ್ಸ್ ಬಂದಿದ್ದಾರಂತೆ. ಅವರು ನನ್ನನ್ನು ನೋಡ್ಲಿಕ್ಕೆ ನನ್ನನ್ನೇ ಅಲ್ಲಿ ಕರೀತಾ ಇದ್ದಾರೆ. ಗೈಸ್ ನೋಡಿ, ಯಾಕೆ ಅಹಂಕಾರ ಬೇಡ, ಹೋಗ್ಬೇಕು ಖುಷಿಯಿಂದ. ಅವರು ನಮ್ಮನ್ನು ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಅಂತ ಹೇಳುವಾಗ ನಾವು ಖುಷಿಯಿಂದ ಹೋಗಬೇಕು. ನಮಗೆ ಈಗ ನೋಡಿ, ನನಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಮತ್ತು ಸಣ್ಣ ಮಗು ಎಲ್ಲ ರೆಡಿ ಮಾಡಿ ನನಗೆ ಹೋಗ್ಬೇಕು. ಬಟ್ ನಾವು ಅಹಂಕಾರ ತೋರಿಸೋದಿಲ್ಲ ಅವರಿಗೆ. ಒಂದು ಅವ್ರು ನಮ್ಮ ಮೇಲೆ ಪ್ರೀತಿಯಿಂದ ತಾನೇ ಅವ್ರು ಕರೆಯೋದು. ಹಾಗಿರುವಾಗ ನಾವು ಹೋಗಬೇಕು, ಅವ್ರಿಗೂ ಖುಷಿ ಆಗಲಿ, ನಮಗೂ ಕೂಡ ಖುಷಿ ಆಗುತ್ತೆ. So guys, thank you so much. ಹಾಗೆ ಗೈಸ್, ಮತ್ತೆ ವಿಷಯ ನೋಡುವ, ಇವತ್ತು ಏನೆಲ್ಲ ಆಗ್ತದೆ ಅಂತೆಲ್ಲ ಎಲ್ಲವೂ ನಾನು ವಿಡಿಯೋದಲ್ಲಿ ಹಾಕ್ತೇನೆ. ಮತ್ತೆ ಅಲ್ಲಿ ಹೋದ್ಮೇಲೆ ಅವರದ್ದು ವಿಡಿಯೋ ಮಾಡುತ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂತ ಹೇಳಿದ್ರೆ ಯಾರು ಇಷ್ಟಪಡೋದಿಲ್ಲ. ಓಕೆ, ನಮಗೆ ಮತ್ತೆ ಸುಮ್ಮನೆ ಯಾರ್ದು ನನಗೆ ವಿಡಿಯೋದಲ್ಲಿ ಇನ್ವಾಲ್ವ್ ಮಾಡಲಿಕ್ಕೆ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ನಾನು ವ್ಲಾಗ್ ಮಾಡ್ತಿರೋದು, ಬೇರೆ ಯಾರಿಗೂ ಇಷ್ಟ ಇಲ್ಲದೆ ಅವರ ವಿಡಿಯೋಸ್ ನನಗೆ ತೆಗಿಲಿಕ್ಕೆ ಇಷ್ಟ ಇಲ್ಲ. ಸೊ ಹಾಗೆ ಇಷ್ಟ ಇದ್ದವ್ರು ನನ್ನ ವಿಡಿಯೋದಲ್ಲಿ ಯಾವಾಗಲೂ ಬರ್ಬೋದು. ಓಕೆ, ಇಷ್ಟ ಇದ್ದವರು. ಇಷ್ಟ ಇಲ್ಲದಿದ್ದರೆ ನಾನು ಯಾರ್ದು ವಿಡಿಯೋ ಮಾಡೋದಿಲ್ಲ. ಓಕೆ, ಹಾಗೆ ಹಾಗೆ ನಾನು ಹೋಗಿ ಬರ್ತೇನೆ, ಬಂದಮೇಲೆ ಹೇಳ್ತೇನೆ ಏನೆಲ್ಲ ವಿಷಯ ಅಂತ ಹೇಳಿ. ಓಕೆ, ಮತ್ತೆ ಶಂಜ ಕೂಡ ರೆಡಿ ಆಗಿದ್ದಾಳೆ, ಸಲ್ಮಾನ್ ಅವರು ಕೂಡ ಇದ್ದಾರೆ. ಓಕೆ ಶಂಜ, ಎಂತದ ಶಂಜ, ಹಾಯ್ ಮಾಡು. ನಮ್ಮ ಹೀರೋ ಸಲ್ಮಾನ್ ಅವರು ಕೂಡ ಇದ್ದಾರೆ.
ಗೈಸ್, ಇದು ಅಲ್ಲಿ ಊಟ ಮಾಡಿ ಅಂತ ಹೇಳ್ತಾ ಇದ್ರಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಬಟ್ ಅಲ್ಲಿ ಅವರು ಗೆಸ್ಟ್ ಎಲ್ಲ ಇದ್ದಿದ್ರು, ಸೊ ನಮಗೋಸ್ಕರ ಮಾಡಿದ್ದು ದಾವತ್ತಲ್ಲ, ಮತ್ತು ನೀವು ಅದು ಮತ್ತೆ ಹೇಳಬೇಡಿ. ಅಲ್ಲಿ ಗೆಸ್ಟ್ ಎಲ್ಲ ಇದ್ದರು, ಸೊ ಅವರಿಗೋಸ್ಕರ ಮಾಡಿದ್ರು. ಹಾಗಾಗಿ ನಮಗೆ ಅಲ್ಲಿ ಊಟ ಮಾಡಲಿಕ್ಕೆ ಹೇಳಿದ್ರು ಅಷ್ಟೇ.
ಮಳೆ ಬರ್ತಾ ಉಂಟಲ್ಲ? ನನಗೆ ಗೊತ್ತೇ ಇಲ್ಲ, ನಾನು ಈಗ ಈಗ ಗೊತ್ತಾಗಿದ್ದು ಫ್ಯಾನ್ ಆಫ್ ಮಾಡಿದಾಗ. ಹೌದಾ? ನಾನೀಗ ಫ್ಯಾನ್ ಆಫ್ ಮಾಡಿದಾಗ ಗೊತ್ತಾಯ್ತು ಮಾರ್ರೆ. ಇವಾಗ ಗೈಸ್, ಇಲ್ಲಿ ನೋಡಿ, ಎಲ್ಲರೂ ಮಲಗುವಾಗ ಬೆಡ್ಶೀಟ್ ಹಾಕಿ ಮಲಗ್ತಾರೆ ಗೈಸ್. ಇವರು ನೋಡಿ, ಗಾಡಿಗೆ ಗಾಡಿ ತೊಳಿಲಿಕ್ಕೆ ಹೇಳ್ತಾ ಇದೆ, ತೊಳಿಲೇ ಇಲ್ಲ ಇತ್ತು ಗೈಸ್, 2 ವಾರ ಇತ್ತು. ನೋಡಿ ಗಾಡಿದ ಅವಸ್ಥೆ ನಿಮ್ಗೆ ಇಲ್ಲಿ ಹಿಂದೆ ನೋಡಿದರೆ ಗೊತ್ತಾಗ್ತದೆ ನೋಡಿ ಎಷ್ಟು ಡಸ್ಟ್ ಉಂಟಂತ. ಇವಾಗ ಮಳೆ ಬಂದು ಕ್ಲೀನ್ ಆಯಿತು. ಅಂದರೆ ಇವರಿಗೆ 2 ವೀಕ್ಸಲ್ಲಿ ಹುಷಾರಿರಲಿಲ್ಲಲ್ಲ, ಸೊ ಹಾಗೆ. ಎಂತ?
ನೀವು ಹೊರಗೆ ಬಂದು ಮಳೆನೇ ನಿಂತು.
ಗೈಸ್ ನೋಡಿ, ಹೇಳುವ ಮಾತು, ನಾನು ಹೊರಗೆ ಬಂದು ಮಳೆ ನಿಂತು ಹೋಯ್ತಂತೆ. ನಾ ಬರೋಕ್ಕಿಂತ ಮುಂಚೆನೇ ನಿಂತಿದೆ, ಗೊತ್ತಾಯ್ತಾ? ಬತ್ರ ಸೌಂಡ್ ಎಂತ ಬರ್ತಾ ಇತ್ತು, ಬರ್ತಾ ಇದ್ದದ್ದು ಇದು.
ನನಗೆ ಗೊತ್ತಿಲ್ಲ, ನಾನು.
ಎಂತಯ್ಯ ಪಿರಿ ಪಿರಿ ಬರ್ತಾ ಇದ್ದದ್ದು?
ಪಿರಿ ಪಿರಿ ಹೇಳಿದ್ದಲ್ಲ, ಅದೇ ಜಾಸ್ತಿ ಬರುದು.
ಹಾ, ಮತ್ತೆಂತ ಪಿರಿ ಪಿರಿ ಬಂದದ್ದು ಆ ಲಕ್ಕಷ್ಟ. ನಾನು ಬಂದಲ್ಲಯ್ಯ, ನೀನು ಬಂದು, ನೀನು ಬಂದದ್ದೇ ಬಂದದ್ದು.
ನಾನು ಬರುವಾಗ ಫುಲ್ ಮಳೆನೇ ಅಲ್ಲಿ.
ಅದೇ ಬಂದೆ ಅಲ್ಲ, ಸ್ಟಾಪ್ ಆಯ್ತು. ಗೈಸ್ ನೋಡಿ, ಮಳೆ ಮಳೆ ಮಳೆ. ಗೈಸ್, ಸಲ್ಮಾನ್ ಅವರು ದೊಡ್ಡ ಶೋ. ಇವಾಗ ಅವರು ಎಲ್ಲ ಅಡಿಗೆ ಎಲ್ಲ ಮಾಡಬೇಕು. ಇವಾಗ ತಂದಿದ್ದು ಗೈಸ್.
ಹಾಂ, ಎಲ್ಲ ಅವರೇ ಮಾಡಬೇಕು.
ಗೈಸ್, ಏನು ಗೊತ್ತಾ, ನಾವು ಆವಾಗ ಹೋಗಿದ್ದೆ ಅಂತ ಹೇಳಿದಲ್ಲ. ಸೊ ಗೈಸ್, ಅಲ್ಲಿಗೆಲ್ಲ ಹೋಗಿ ಮತ್ತೆ ಅವರು ಊಟ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದರು. ನಾವು ಊಟ ಮಾಡಿದ್ವಿ, ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಮತ್ತು ಅವ್ರ ಪ್ರೀತಿಯಿಂದ ನಮ್ಮನ್ನು ಇದು ಮಾಡ್ತಾರೆ. ಸೊ ಆವಾಗ ಅವರಿಗೂ ನಮಗೆ ಜಾಸ್ತಿ ಓವರ್ ಆ್ಯಕ್ಟ್ ಮಾಡಿ, ಇಲ್ಲ ಇಲ್ಲ ಬೇಡ ಬೇಡ ಊಟ ಬೇಡ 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 ಅಂತ ಹೇಳಿದ್ರು ಜಾಸ್ತಿ ಓವರ್ ಆ್ಯಕ್ಟ್ ಮಾಡಲಿಕ್ಕೆಲ್ಲ ಹೋಗೋದು ಅಷ್ಟು ಇಷ್ಟ ಅಲ್ಲ, ಅಷ್ಟು ಅದು ಸರಿಯೂ ಕೂಡ ಅಲ್ಲ. ಅವರು ನಮಗೆ ಇಷ್ಟ ಪ್ರೀತಿಯಿಂದ ತಂದು ಕೊಡ್ತಾರಲ್ಲ ಊಟ ಮಾಡಿ ಮಾಡಿ ಅಂತ. ಆವಾಗ ನಮ್ಮ ಒಂದು ಬಾಯಾದರೂ ಅಲ್ಲಿ ಊಟ ಮಾಡಿ ಬಂದರೆ, ಈಗ ನಾವೇ ಹೇಳೋದು, ಯಾರು ಮನೆಗೆ ಬಂದರೆ ನಾವು ಅವರನ್ನು ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಬೇಕು. ನಮಗೆ ಅದು ಎಂತ ನಮ್ಮ ಭಾಷೆಯಲ್ಲಿ ನಾ ಬೇರೆ ಹೇಳ್ತೇನೆ, ನಂಗೆ ಅದು ನೆಬ್ಬಿ ತಂಗಳದು ಸುದರ್ಚು ಕೂಲಿ ನಂಕೊಂಡು ಚೆಲ್ರಾರು. ಓಕೆ, నాకు ಕನ್ನಡದಲ್ಲಿ ಹತ್ರ ಎಂದುಂ ಚೆಲ್ಲೋಗು ಬಂಡಿಲ್ಲ, ಬಟ್ ನಾನು ಕರ್ನಾಟಕದವಳು, ನಾನು ಕನ್ನಡತಿ. ಸೊ ನಂಗೆ ಬ್ಯಾರಿ ಓಕೆ ಅವತ್ಲು ಮುಂಡ್ರ ಬ್ಯಾರಿ ನಾವು ಮನೆಯಲ್ಲಿ ಮಾತಾಡ್ತೇವೆ ಅಷ್ಟೇ. ಔಟ್ಸೈಡ್ ಹೋದ್ರೆ ನಮಗೆ ಕನ್ನಡದಲ್ಲಿ ಮಾತಾಡಲೇಬೇಕು. ಅಂದರೆ ಎಲ್ಲರೂ ಪೀಪಲ್ಸ್ ಇಲ್ಲಿ ಆಲ್ಮೋಸ್ಟ್ ಕನ್ನಡದಲ್ಲಿ ಮಾತಾಡೋರು ಇರೋದು. ಸೊ ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡಲೇಬೇಕು. ಸೊ ಹಾಗೆ ಓಕೆ, ಹಾಗಿರುವಾಗ ಅದೇ ಮತ್ತೆ ನಾನಿವಾಗ ಹಾಗೆ ಮತ್ತೆ ಇಲ್ಲಿ ಶಾನ್ಸ ಆಟ ಆಡ್ತಿದ್ದಾಳೆ. ಶಾನ್ಸನ ಡ್ಯಾಡಿ ಸ್ವಲ್ಪ ಔಟ್ಸೈಡ್ ಹೋಗಿದ್ದಾರೆ. ಗಂಟೆ 12 ಆಯಿತು ಗೈಸ್. ಹಾಗಾಗಿ ನಾನು ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಬೋರ್ ಆಗ್ತಾ ಇತ್ತು, ಮತ್ತೆಂತ ಮಾಡೋದು, ಮೊಬೈಲಲ್ಲಿ ಎಂಥದ್ದು ಇಲ್ಲ, ಬೋರ್ ಬೋರ್ ಆಯಿತು. ಹಾಗೆ ಮತ್ತೆ ಕಮೆಂಟ್ಸ್ ಅದೆಲ್ಲ ಮತ್ತೆ ಓದ್ತಾ ಕೂತ್ಕೊಳ್ಳಿಕ್ಕೂ ಇಷ್ಟ ಅಲ್ಲ. ಮತ್ತೆ ನಾನು ನೋಡಿದೆ ಸ್ವಲ್ಪ ವಿಡಿಯೋ ಎಲ್ಲ ನೋಡಿದೆ, ಮತ್ತೆ ಜಾಸ್ತಿ ನೋಡಲಿಕ್ಕೂ ಇಷ್ಟ ಆಗೋದಿಲ್ಲ. ಜಾಸ್ತಿ ಮೊಬೈಲ್ ಯೂಸ್ ಮಾಡೋದಂದ್ರೆ ಒಂಥರ ಕೈ ನೋವು ನೋವು ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ಮತ್ತೆ ಅದೇ ಮತ್ತೆಂತ ಮಾಡೋದು, ಬೋರ್ ಬೋರ್ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡುವ ಅಂತೇಳಿ ಬಂದೆ. ಅದೇ ಗೈಸ್, ಅದೇ ಹೇಳಿದೆ, ತುಂಬ ಜನ ನನಗೆ ಬಂದು ಬ್ಯಾರಿಯಲ್ಲಿ ವಿಡಿಯೋ ಮಾಡಿ ಬ್ಯಾರಿಯಲ್ಲಿ ವಿಡಿಯೋ ಮಾಡಿ ಅಂತ ಹೇಳ್ತಾರೆ. ಪ್ಲೀಸ್ ನಾನು ಹೇಳಲ್ಲ, ನಾನು ಎಲ್ಲ ಲ್ಯಾಂಗ್ವೇಜಲ್ಲಿ ವಿಡಿಯೋ ಮಾಡ್ತೇನೆ, ಕನ್ನಡದಲ್ಲಿ ಒಂದೇ ಮಾಡ್ತೇನೆ ಅಂತ ಹೇಳುದಿಲ್ಲ ಯಾವಾಗಲೂ. ನಾನು ಎಲ್ಲ ಲ್ಯಾಂಗ್ವೇಜ್ ಮಿಕ್ಸಲ್ಲಿ ವಿಡಿಯೋ ಮಾಡ್ತೇನೆ, ಬಟ್ ಆದರೆ ಜಾಸ್ತಿಯಾಗಿ ಕನ್ನಡ ಯೂಸ್ ಮಾಡ್ತೇನೆ. ಯಾಕಂತ ಹೇಳಿದರೆ ನಾವು ಇರುವ ಇದು ಯಾವುದು ಅಂತ ಫಸ್ಟ್ ನೋಡ್ಕೊಳ್ಬೇಕು. ಅಂದರೆ ನಮಗೆ ಈಗ ಎಲ್ಲರಿಗೂ ನಮ್ಮ ವಿಡಿಯೋಸ್ ಹೋಗುವಾಗ ಅವರಿಗೂ ಕೂಡ ಅರ್ಥ ಆಗಬೇಕು, ಅವರಿಗೂ ಕೂಡ ಇಷ್ಟ ಆಗುತ್ತೆ ಅಲ್ಲ, ಅವರು ಕೂಡ ನೋಡ್ತಾರಲ್ಲ ಇಷ್ಟಪಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ನೋಡ್ತಾರೆ, ಅವರಿಗೂ ಅರ್ಥ ಆಗಬೇಕು. ನಾವು ಖಾಲಿ ನಮ್ಮವರಿಗೆ ಅರ್ಥ ಆಗಲಿ ಆ ಥರ ಎಲ್ಲ ಎಣಿಸಿ ನಾವು ಸೋಷಿಯಲ್ ಮೀಡಿಯಾಕ್ಕೆ ಬರಲಿಕ್ಕಿಲ್ಲ ಅಲ್ಲ, ಅದು ಬರುವುದು ಸರಿಯಲ್ಲ ಅಲ್ಲ. ಸೊ ಹಾಗೆ ಅವಾಗ ನಾವು ಎಲ್ಲವೂ ಮಾತಾಡಬೇಕಾಗುತ್ತೆ, ಕನ್ನಡದಲ್ಲಿ, ಹಿಂದಿಯಲ್ಲಿ, ಮಲಯಾಳದಲ್ಲಿ, ಬ್ಯಾರಿಯಲ್ಲಿ ಎಲ್ಲ ಮಾತಾಡಬೇಕಾಗುತ್ತೆ ಮಿಕ್ಸ್. ಮತ್ತು ನನಗೆ ತುಂಬಾ ಇಷ್ಟ ಎಲ್ಲ ಲ್ಯಾಂಗ್ವೇಜಲ್ಲಿ ಮಾತಾಡಬೇಕು, ಟ್ರೈ ಮಾಡ್ತಾ ಇರಬೇಕು, ತುಂಬಾ ಇಷ್ಟ. ಹಾಗೆ ಹಾಗೆ ಮತ್ತು ಗೈಸ್, ನಾನು ಹೇಳೋದಿಲ್ಲ ಬ್ಯಾರೆಯಲ್ಲಿ ವೀಡಿಯೋಸ್ ಮಾಡೋದಿಲ್ಲ ಅಂತೇಳಿ, ಮಾಡ್ತೇನೆ, ಒಂದೊಂದು ವೀಡಿಯೋಸಿಗೆ ಮಾಡ್ತೇನೆ, ವ್ಲಾಗ್ ಮಾಡ್ತೇನೆ. ಓಕೆ, ಹಾಗೆ ತುಂಬ ಜನರಿಗೆ ಅದು ಇಷ್ಟ ಆಗುತ್ತೆ. ಈಗ ಕೆಲವು ತುಂಬ ಜನ ಹೇಳ್ತಾರೆ ಬ್ಯಾರೆಯಲ್ಲಿ ಕೇಳಲಿಕ್ಕೆ ಖುಷಿ ಆಗುತ್ತೆ ಅಂತ ಹೇಳಿ. ಹಾಗೆ ಮತ್ತೆ ತುಂಬ ಜನ ಬಂದು ಹೇಳ್ತಾರೆ ತುಳುವಲ್ಲಿ ವ್ಲಾಗ್ ಮಾಡಿ ಕೇಳಲಿಕ್ಕೆ ಖುಷಿ ಆಗುತ್ತೆ, ಹಾಗೆ ಕನ್ನಡದಲ್ಲಿ ಮಾಡಿ ಕೇಳಲಿಕ್ಕೆ ಖುಷಿ ಆಗುತ್ತೆ, ತುಂಬ ಜನ ಹೇಳ್ತಾರೆ. ಹಾಗೆ ಹಾಗೆ ಅಷ್ಟು ಜನಕ್ಕೆ ಇಷ್ಟ ಇರುವಾಗ ಹಾಗೆ ಇಷ್ಟ ಇರುವಾಗ ನಾವು ಕೂಡ ಅವರು ಹೇಳಿದಾಗೆ ನಾವು ಕೇಳಬೇಕು. ನಮ್ಮನ್ನು ಇಷ್ಟಪಟ್ಟವ್ರು ನೋಡುವಾಗ ನಾವು ಸ್ವಲ್ಪ ಅವರು ಹೇಳಿದ್ದು ಕೇಳಲೇಬೇಕು. ಯಾಕಂತ ಹೇಳಿದ್ರೆ ಇದು ಸೋಷಿಯಲ್ ಮೀಡಿಯಾ. ಸೊ ಹಾಗಿರುವಾಗ ನಾವು ನಮ್ಮ ಆಡಿಯನ್ಸ್ ಕೂಡ ಅಭಿಪ್ರಾಯವನ್ನು ನಾವು ಗಮನಕ್ಕೆ ತಗೊಳ್ಬೇಕು. ನಮ್ಮ ಇಷ್ಟದೇ ಪ್ರಕಾರ ನಾವು ಮೆರಿತಾ ಹೋದರೆ ಆಗೋದಿಲ್ಲ. ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸುವವರು ಅವರಲ್ಲ. ಸೊ ಹಾಗಾಗಿ ಓಕೆ. ಮತ್ತು ಶನ್ಜನನ್ನು ನೋಡ್ತೀರಾ? ಶನ್ಜ ಇವಾಗ ಎಂತ ಮಾಡ್ತಿದ್ದಾಳೆ ಅಂತ ಹೇಳಿದರೆ ಸರ್ಕಸ್ ಮಾಡ್ತಾ ಇದ್ದಾಳೆ ಅಲ್ವಾ ಶನ್ಜಾ? ಶನ್ಜಾ, ಗೊಂಬೆ ಗೊಂಬೆ ಪಾಡುಮ. ಹಾಂ, ಬೂಳ್ಳೆ ಬೂಳ್ಳೆ ಗೊಂಬೆ ಗೊಂಬೆ ಪಾಡುಮ, ಪಾಡು ರಾಣಿ. ಹಾಗೆ ಗಾಯ್ಸ್, ಅನ್ನ ಆಗಿದೆ, ಸಾರು ಕೂಡ ಆಗಿದೆ. ಲೇಟ್ ಆಗಿದೆ ಇವತ್ತು ಸ್ವಲ್ಪ ಮಾಡುವಾಗ. ಬಟ್ 11:30 ಒಳಗೆ ಊಟ ಮಾಡಬೇಕಂತೆಲ್ಲ ರೆಡಿ ಮಾಡಿಟ್ಟಿದ್ದೆ. ಬಟ್ ಏನು ಮಾಡೋದು, ಸಲ್ಮಾನ್ ಅವರು ಸ್ವಲ್ಪ ಅರ್ಜೆಂಟ್ ಹೋದರು. ಇಲ್ಲೇ ಅವರ ಫ್ಯಾಮಿಲಿ ಮನೆಗೆ ಹೋದರು ಅವರ ತಾಯಿಯ ಜೊತೆ. ಹಾಗೆ ಅವ್ರು ಬರೋದು ವೇಟ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಶಂಜಾ ಕೂಡ ಬರ್ತಾ ಇದ್ದಾಳೆ. ಎಂತ ಹಿಡ್ಕೊಂಡು ಬಂದಿದ್ ನೀನು? ಎಂತ ಅದು? ಎಂತ? ಹಾಂ, ಎಂತ ಹಾಡು ಹೇಳು. ஒரு பாட்டு சொல்லுமா. ಹಾಯ್ ಅಕ್ ನೀನು, ಹಾಯ್. ನಿಂಡೆ ಫ್ಯಾನ್ಸ್ ಉಳ್ಳಾರ, ಹಾಯ್ ಅಕ್. ಹಾಯ್ ಫ್ರೆಂಡ್ಸ್ ಚಲ್. ಪಿನ್ನ ಇದು ಪಾಟ್ ಪಾಡು ಬಂಗಾರ. ಹಾಂ, ಹಾಯ್ ಫ್ರೆಂಡ್ಸ್ ಆಯ್ತು, ಪಾಟ್ ಪಾಡು. ಖಾಲಿ ಅದೇ சொல்றಮ್ಮ, ಪಾಟ್ ಪಾಡು. ಆಸಮ್ ಪಾಟ್ ಪಾಡು, ಮುದ್ದು ಗೊಂಬೆ ಪಾಟ್ ಪಾಡು. ಹಾಂ, thank you, thank you ಚಲ್. Thank you ಚಂದ ಮಾತ್ರ ಮೊಬೈಲ್ ತಂಡೆ. Thank you ಚಲ್. <laughs> ಗೈಸ್, ನೋಡಿದ್ರಲ್ಲ ಶನ್ಜಾ, ನನಗೆ ಸತ್ಯ ಹೇಳ್ತೇನೆ, ನನಗೆ ಮಕ್ಕಳು ಅಂದರೆ ತುಂಬಾ ಇಷ್ಟ. ಓಕೆ, ಆದರೆ ನನ್ನ ಮನೆಯಲ್ಲಿನೇ ಒಂದು ಮಗು ಇದೆ ಅಂತ ಹೇಳಿದರೆ ಗೈಸ್, ನನಗೆ ಮತ್ತೆ ಯಾರು ಬೇಡ. ನನಗೆ ಅವಳ ಜೊತೆನೇ ಫುಲ್ ಖುಷಿಯಾಗುತ್ತೆ. ಮಾಷಾ ಅಲ್ಲಾ, ಅಲ್ಹಮ್ದುಲಿಲ್ಲ, ತುಂಬಾ ಖುಷಿಯಾಗುತ್ತೆ. ಮತ್ತು ಎಲ್ಲರಿಗೂ ಮಕ್ಕಳಾಗಲಿ, ಎಲ್ಲ ಮದುವೆ ಆದವರಿಗೆಲ್ಲರಿಗೂ, ಮಕ್ಕಳಿಲ್ಲದವರಿಗೆಲ್ಲರಿಗೂ ಆದಷ್ಟು ಬೇಗ ಅವರಿಗೆ ಅವರ ಕೈಯಲ್ಲಿ ಒಂದು ಮಗು ಬರಲಿ. ಸುಮ್ಮನೆ ಇರಬೇಕು. ಮುಂಡ ದೀಪಪ್ಪ ಎಂದಿ ಬಿರ್ದಿ ಪಲ್ಕರ್ರು ಚುಪ್ ಮುಂಡಕ್ಕೆ ಬೊಂಬತ್ತಿಯಲ್ಲಿ ಪಲ್ಕ ಬರೀತೀರಾ? ಆರು ಬೊಪ್ಪಿಟ್ಟೆ.
ಅದಿದು ಪಕ್ಕಿ ಪೇಡಿಕಂಡವ ಅಮ್ಮಿಂಡು ಪೇಚಂಡ. ಹಾಗೆ ಗೈಸ್, ಅದೇ ನಾನೆಲ್ಲರಿಗೂ ನಾನು ಹೇಳೋದು, ನಮ್ಮ ಥರನೇ ಖುಷಿಯಿಂದ ಅವರು ಕೂಡ ಇರಬೇಕು. ಎಲ್ಲರಿಗೂ ಮಕ್ಕಳಾಗಲಿ, ಎಲ್ಲರೂ ಪ್ರೇ ಮಾಡಿ. ಮಕ್ಕಳಿಲ್ಲದವರಿಗೆ ಎಲ್ಲರಿಗೂ ಮಕ್ಕಳು ಕೊಡಲಿ ಅಲ್ಲಿ ದೇವರು ಅಲ್ಲ. ಓಕೆ, ಮತ್ತು ಅದೇ ಎಲ್ಲರೂ ಸಂತೋಷದಿಂದ ಖುಷಿ ಖುಷಿಯಾಗಿ ಹಸ್ಬೆಂಡ್ ವೈಫ್ ಎಲ್ಲರೂ ಖುಷಿಯಾಗಿರಬೇಕು. ನಾನಷ್ಟೇ ಹೇಳೋದು. ಯಾವುದೇ ವಿಷಯಕ್ಕೆ, ಯಾವುದೇ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತಾ ಆದರೂ ದೊಡ್ಡದಾಗಿ ಏನೂ ಮಾಡಲಿಕ್ಕೇ ಹೋಗಬಾರ್ದು. ಇವಾಗ ಹೇಳೋದು, ನೀವೆಣಿಸಿರ್ಬೋದು, ಇವಳು ಎಷ್ಟು ವೀಡಿಯೋ ಮಾಡ್ತಾಳೆ, ಇವಳ ಜೊತೆ ಇವಳ ಗಂಡನೂ ವೀಡಿಯೋ ಮಾಡ್ತಾರೆ, ಇವರು ಎಂಥ ಜಗಳ ಕೂಡ ಆಡೋದಿಲ್ಲ ಇರಬೇಕು, ಇವರಿಗೆ ಎಂಥದ್ದು ಇದೇ ಆಗೋದಿಲ್ಲ ಇರಬೇಕು, ಇವರು ಯಾವಾಗಲೂ ಖುಷಿ ಖುಷಿಯಾಗಿರ್ತಾರೆ. ನೀವು ಆ ಥರ ಎಂತ ಥಿಂಕ್ ಮಾಡಲಿಕ್ಕೇ ಹೋಗಬೇಡಿ. ಎಲ್ಲ ಹಸ್ಬೆಂಡ್ ವೈಫಲ್ಲಿಯೂ ಜಗಳ ಇದ್ದೇ ಇರುತ್ತೆ. ಎಲ್ಲವೂ ಸಣ್ಣ ಸಣ್ಣ ವಿಷಯದಲ್ಲಿ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಗೈಸ್, ಅದನ್ನೆಲ್ಲವೂ ಉಂಟಲ್ಲ, ನಾವು ಅದನ್ನೆಲ್ಲವೂ ಮನಸ್ಸಲ್ಲಿ ಇಡದೆ ಸಿಟ್ಟು ಮಾಡಿದ್ರು ಕೂಡ 5 ನಿಮಿಷ ಅಷ್ಟೇ ಈಚೆ ನೋಡಿ ಈಚೆ ನೋಡುವಾಗ ಅದು ನಮ್ಮ ಮುಖದಲ್ಲಿ ನಗೆ ಬಂದು ನಾವು ಗಂಡನ ಜೊತೆ ಮಾತಾಡ್ತಾ ಪ್ರೀತಿಯಿಂದ ಗಂಡನೇ ಮಾತಾಡಲಿ ಅಂತ ಎಣಿಸಿ ಕುತ್ಕೊಳ್ಳಿಕ್ಕೆ ಹೋಗಬೇಡಿ. ಗಂಡಸರು ಎಷ್ಟಿದ್ರು ಹೆಂಗಸರ್ಕಿಂತ ಅವ್ರ ಮೇಲೇನೆ, ಅವ್ರು ಕೆಳಗಾಗ್ಲಿಕ್ಕೆ ನೋಡೋದಿಲ್ಲ. ಆಗಿರುವಾಗ ನಾವು ನಮ್ಮ ಅಹಂಕಾರ ಬಿಟ್ಟು ನಾವು ಅವ್ರ ಜೊತೆ ಪ್ರೀತಿಯಿಂದ ನಗೆಯಾಡಿ, ಅವ್ರ ಮುಖ ನೋಡಿ ನಗೆಯಾಡಿ ಮಾತಾಡಿಸಿ, ನಾವು ಅವ್ರಿಗೆ ಎಂತಾದರೂ ಒಂದು ತಮಾಷೆ ಮಾಡ್ತಾ ಆ ಸಿಟ್ಟೇ ಮರೆತು ಉಂಟಲ್ಲ ಮುಂದೆ ಬರಬೇಕು. ಆ ಥರ ಮಾಡಿದ್ರಿಂದನೇ ನಾನು ಇಷ್ಟು ತನಕ ಗಂಡನ ಜೊತೆ ಚಂದ ಒಳ್ಳೆ ರೀತಿಯಲ್ಲಿ ಇದ್ದೇನೆ, ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲ. ಹಾಗೇನೇ ಇರಲಿಕ್ಕೆ ನೀವೆಲ್ಲರೂ ಪ್ರೇ ಮಾಡಿ. ಮತ್ತು ಎಲ್ಲರೂ ಲೈಫ್ ಒಳ್ಳೆದ್ರಲಿಕ್ಕೆ ಹ್ಯಾಪಿ ಹ್ಯಾಪಿಯಾಗಿ ಇರಲಿ. ನಾನು ಹೇಳ್ತೇನೆ ಗಾಯ್ಸ್, ನಾನು ತುಂಬಾ ಹಠ, ನನಗೆ ತುಂಬಾ ಸಿಟ್ಟು, ನಾನು ಮಾತು ಮಾತಿಗೂ ಇದು ಮಾಡ್ತೇನೆ ನಾನು ಹಾಗೆ. ಬಟ್ ಆದರೂ ನಾವಿಬ್ಬರು ಇಷ್ಟು ಮದುವೆಯಾಗಿ ನಮ್ಮದು 2 ವರ್ಷ ಎಷ್ಟು 5 ತಿಂಗಳು ಎಷ್ಟು ಆಯಿತು. ನಾವು ಇಷ್ಟು ಒಂದು ದಿವಸ, ಒಂದು ಅರ್ಧ ದಿನ ಕೂಡ ನಾವು ಸಿಟ್ಟಲ್ಲಿ ಇಷ್ಟು ದಿವಸ ಇರಲಿಲ್ಲ. ಯಾಕಂತ ಹೇಳಿದರೆ ನಮ್ಮದು ಜಗಳ ಅಂದರೆ ತುಂಬಾ ದೊಡ್ಡ ದೊಡ್ಡ ವಿಷಯದಲ್ಲಿ ನಾವು ಜಗಳ ಮಾಡಿದ್ದೇವೆ. ನಾನು ತುಂಬ ನಾನು ಮಾತು ಮಾತಿಗೂ ಟಾರ್ಚರ್ ಮಾಡಿ ಜಗಳ ಮಾಡ್ತಾ ಇದ್ದೆ. ಬಟ್ ಅವನು ಕೂಡ ನನ್ನ ಥರನೇ, ಅಂದರೆ ಏನು ವಿಷಯ ದೊಡ್ಡದು ಮಾಡ್ಲಿಕ್ಕೆ ಹೋಗೋದಿಲ್ಲ, ಸಿಟ್ಟು ಮಾಡೋದಿಲ್ಲ ಹಾಗೆ. ಮತ್ತು ಸಲ್ಮಾನ್ ಅವ್ರಿಗೆ ಸಿಟ್ಟು ಬಂದರೆ ಗಾಯ್ಸ್, ಸತ್ಯ ಹೇಳ್ತೇನೆ, ಅವ್ರ ಮುಂದ್ಗಡೆ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅವ್ರು ತುಂಬಾ ಇದಾಗ್ತಾರೆ, ನನಗೆ ಭಯ ಆಗುತ್ತೆ ಒಂದು ಸತಿಗೆ. ಬಟ್ ಆದರೂ ಒಂದು ಧೈರ್ಯ, ಅಂದರೆ ನನಗೇನು ಮಾಡೋದಿಲ್ಲ ಅಂತೇಳಿ ಉಂಟಲ್ಲ, ಅದು ಧೈರ್ಯದಲ್ಲಿ ಸ್ವಲ್ಪ ನಾನು ಇದು ಮಾಡ್ತೇನೆ ಅಷ್ಟೇ. ಮತ್ತು ಕೆಲವೊಂದು ಸತಿ ನನಗೆ ಭಯ ಆಗಿ ನಾನು ಸುಮ್ಮನೆ ಚುಪ್ ಸುಮ್ಮನೆ ಕೂತ್ಕೊಳ್ತೇನೆ ಗಾಯ್ಸ್. ಶಂಜಾದ ಪಲ್ಲಿ ಬಂಡು ಪಲ್ಕ ವರ್ಜೆಂಟೆ ಹಾಗೆ. ಓಕೆ, ಹಾಗೆ ಅದೇ ನಾನು ಹೇಳೋದು,
ಯಾರು ಕೂಡ ಜಗಳ ಮಾಡಿದರೆ ಪ್ಲೀಸ್ ಅರ್ಧ ಗಂಟೆ ಆದರೂ ಸುಮ್ಮನೆ ಸಿಟ್ಟಲ್ಲಿದ್ದರು ಓಕೆ, 1 ಗಂಟೆ ಆದರೂ ಸುಮ್ಮನೆ ಇದ್ದರು ಅರ್ಧ ಸಿಟ್ಟಲ್ಲಿದ್ದರು ಓಕೆ, ಬಟ್ ಪ್ಲೀಸ್ ಒಂದು ದಿನ ಅರ್ಧ ದಿನ ಅಂತ ಸಿಟ್ಟಲ್ಲಿರ್ಲಿಕ್ಕೆ ಹೋಗಬೇಡಿ. ಪ್ರೀತಿಯಿಂದ ಮಾತಾಡ್ತಾ ಖುಷಿಯಿಂದ ಇರಿ, ಖುಷಿ ಖುಷಿಯಿಂದ ನಿಮ್ಮ ಜೀವನ ಮುಂದೆ ಹೋಗಲಿ. ಹ್ಯಾಪಿಯಾಗಿರಿ ಗಾಯ್ಸ್, ಹ್ಯಾಪಿಯಾಗಿರಿ ಎಲ್ಲರೂ. ಓಕೆ, ಅಷ್ಟೇ. ಮತ್ತೆ ನೀನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಸಲ್ಮಾನ್ ಅವ್ರು ಬಂದರು ಗಾಯ್ಸ್. ಶಾನ್ಸದ ಡ್ಯಾಡಿ ಬಂದು, ಡ್ಯಾಡಿ ಬಂದು, ಪುಯ್ ಬಾ ಬಾ ಬಾ. ಹ್ಞೂ ಹ್ಞೂ. ನೀವು ಎಂತ ಗಂಟೆ ಎಷ್ಟು? 12:30.
ಚಿನ್ನ ಎಲ್ಲ ಚಿನ್ನ.
ಗೈಸ್ ನೋಡಿ ನೋಡಿ ಅಂತೆ ಇವರು ಬಂದು ನನ್ನ ಮಾತಾಡೋದು ವ್ಲಾಗೆಲ್ಲ ಹಾಳು ಮಾಡಿಬಿಟ್ರು ಗೈಸ್.
ಆರು ಓಲ್ ನೋಡಿ ಚೆಲ್ಲು.
ಅವಡಿಲ್ಲೇ ಗೈಸ್ ನೋಡಿ, ಇವರು ಉಂಟಲ್ಲ ವ್ಲಾಗೆಲ್ಲ ಹಾಳು ಮಾಡಿದರು ಗೈಸ್. ಇಲ್ಲಾಂದರೆ ಫುಲ್ ಕಂಪ್ಲೀಟಾಗಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೆ, ಬಗ್ಲೀಸ್ ಮಾಡ್ತಾ ಇದ್ದೆ ಗೈಸ್ ನಾನು. ಮತ್ತು ಸಲ್ಮಾನ್ ಅವರು ಬಂದರೆ ಬಗ್ಲೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಅವರು ಸಲ್ಮಾನ್ ಅವರು ಎಂತ ಹೇಳ್ತಾರೆ ಗೊತ್ತಾ? ಯಾಕೆ ಗೊತ್ತಾ? ಮತ್ತೆ ಅದು ಅವರು ಹೇಳ್ತಾರೆ ಸಾಕು ಇಷ್ಟು ಮಾತಾಡ್ತೀಯ ಅಂತ ಇದು ಮಾಡ್ತಾರೆ. ನನಗೆ ಅವಾಗ ಸಿಟ್ಟು ಬರುತ್ತೆ. ಸೊ ಹಾಗಾಗಿ ನಾನು ಎಂಡ್ ಮಾಡಲಿಕ್ಕೆ ಇದು ಮಾಡಿದ್ದು ಹಾಗೆ. ಮತ್ತು ಗೈಸ್ ಆಯಿತು ಅದು. ಮತ್ತೆ ಮತ್ತೆ ನಾನು ಮಾತಾಡ್ತಾ ಮಾತಾಡ್ತಾ ಎಲ್ಲ ವಿಷಯ ಮತ್ತು ಕಂಪ್ಲೀಟಾಗಿ ನಾನು ನಿಮಗೆ ಹೇಳಿ, ನಿಮಗೆ ಬೇಕಾ ಆ ಥರದ್ದೆಲ್ಲ? ಅಂದರೆ ನಾನು ಆ ಥರದ್ದೆಲ್ಲ ಮಾತೆಲ್ಲ ಹೇಳಬೇಕಾ? ಅಂದರೆ ಒಳ್ಳೆ ಒಳ್ಳೆ ವಿಷಯದಲ್ಲಿ ಹೇಳಬೇಕು. ನಾನು ಸರಿ ಇದ್ದರೆ ಮಾತ್ರ ಅಲ್ಲ ಗೈಸ್ ಹೇಳಲಿಕ್ಕೆ ಬರುವುದು. ಈಗ ನಾನು ಹಸ್ಬೆಂಡ್ ಹತ್ರ ಒಳ್ಳೆ ರೀತಿಯಲ್ಲಿ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದರೆ ಮಾತ್ರ ನಾನು ಇನ್ನೊಂದು ಹೆಣ್ಣಿಗೆ ಹೇಳ್ಬೋದು. ಈಗ ನಾನೇ ಗಂಡನ ಹತ್ರ 2 ದಿವಸ 3 ದಿವಸ 4 ದಿವಸ ಸಿಟ್ಟು ಮಾಡಿಕೊಂಡು ಗಂಡನ ಜೊತೆ ಇದು ಮಾಡ್ತಾ ಇದ್ದರೆ ಓಕೆ, ನನಗೆ ಅದು ಅವಶ್ಯಕತೆ ಇಲ್ಲ ಮತ್ತೊಬ್ಬರಿಗೆ ಹೇಳಿ. ನಾ ಸರಿ ಇಲ್ಲದ್ರೆ ಮತ್ತೊಬ್ಬರಿಗೆ ಯಾಕೆ ಹೇಳಬೇಕು ಅಂತ ಇರ್ಬೋದು. ಸೊ ನನಗೆ ಆ ಥರ ಇಲ್ಲ. ಅಂದರೆ ನಾನು ಸರಿ ಇದ್ದೇನೆ ಅಲ್ಹಮ್ದುಲಿಲ್ಲ, ನನ್ನ ಗಂಡನ ಜೊತೆ ನಾನು ಸರಿಯಲ್ಲಿ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೇನೆ. ಹಾಗಾಗಿರುವಾಗ ನನಗೆ ಇನ್ನೊಬ್ರಿಗೆ ಹೇಳಲಿಕ್ಕೆ ಓಕೆ. ಕೆಲವರು ಹಾಗಲ್ಲ, ಕೆಲವರು ಏನಂತ ಹೇಳಿದರೆ ತಾನು ಸರಿ ಇರೋದಿಲ್ಲ, ಇನ್ನೊಬ್ಬರಿಗೆ ಚೆನ್ನಾಗಿ ಮೋಟಿವೇಶನ್ ಮಾಡ್ಲಿಕ್ಕೆ ಹೋಗುದು, ಇನ್ನೊಬ್ಬರಿಗೆ ಚೆನ್ನಾಗಿ ಎಲ್ಲ ಎಲ್ಲ ಹೇಳಲಿಕ್ಕೆ ಹೋಗುದು. ತಾನು ಪೂರ ಇದಾಗಿದ್ದೆ, ಇನ್ನೊಬ್ಬರಿಗೆ ಇದು ಮಾಡ್ಲಿಕ್ಕೆ ಹೋಗುದು ಯಾಕೆ? ಆ ಥರದ್ದೆಲ್ಲ ಬೇಡ ಮಾಡಲಿಕ್ಕೆ. ಮತ್ತು ಅದೇ ನನ್ನ ಎಲ್ಲ ಕಂಪ್ಲೀಟ್ ವ್ಲಾಗ್ ತುಂಬ ಜನ ಮಾಶಾಲ್ಲ ಎಸ್ ಅಂತ ಕಮೆಂಟ್ ಮಾಡಿದ್ದೀರಾ, ಅದೆಲ್ಲ ವಿಷಯ ಶೇರ್ ಮಾಡ್ತೇನೆ, ಎಲ್ಲವೂ ಶೇರ್ ಮಾಡ್ತೇನೆ. ಯಾರಿಗೂ ಹೆದರಿ ಕೂತ್ಕೊಳ್ಳೋಳಲ್ಲ ನಾನು. ಓಕೆ, ನಾನು ಹೆದರುದಿಲ್ಲ, ಹೆದರುದು ಖಾಲಿ ಆ ಮೇಲಿದ್ದ ಅಲ್ಲನಿಗೆ ಬಿಟ್ಟರೆ ಸೊ ಅರ್ಧ ಅರ್ಧ ಏನು ಗಂಡನಿಗೆ ಹೆದರ್ತೇನೆ ಅಷ್ಟೇ, ಅರ್ಧ ವಿಷಯದಲ್ಲಿ. ಮತ್ತೆ ಎಲ್ಲ ವಿಷಯದಲ್ಲಿ ಗಂಡನಿಗೆ ಕೂಡ ನಾನು ಹೆದರುದಿಲ್ಲ. ಯಾಕೆ ಹೆದರಬೇಕು? ಗಂಡನಿಗೆ ಮರ್ಯಾದೆ ಕೊಡ್ತೇನೆ, ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ತೇನೆ, ಗಂಡ ಹೇಳಿದಾಗೆ ಎಲ್ಲವೂ ಕೇಳ್ತೇನೆ. ಆಗಿರುವಾಗ ನಾನು ಎಲ್ಲ ವಿಷಯಕ್ಕೆ ಗಂಡನಿಗೆ ಹೆದರುವುದಿಲ್ಲ. ಕೆಲವೊಂದು ವಿಷಯಕ್ಕೆ ಹೆದರ್ತೇನೆ, ಕೆಲವೊಂದು ವಿಷಯಕ್ಕೆ ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ಹೇಳ್ತೇನೆ. ಆವಾಗ ಅವನ ಹತ್ರ ಡಿಸ್ಕಸ್ ಮಾಡಿ ಆ ವಿಷಯವನ್ನು ಸರಿ ಮಾಡಿಸ್ಕೊಳ್ತೇನೆ. ಹಾಗೆ ಅದು ಬಿಟ್ಟು ಅವನ ಮಾತು ಮೀರಿ ನಾನು ಎಲ್ಲಿ ಯಾವುದಕ್ಕೆ ಇಷ್ಟು ತನಕ ಹೋಗಲಿಲ್ಲ, ಹೋಗುವುದೂ ಇಲ್ಲ ಅಷ್ಟೇ. ಓಕೆ, ಹಾಗೆ ಗೈಸ್ ಇವಾಗ ನಾನು ಅದೇ ರೆಡಿ ಮಾಡಿಟ್ಟಿದ್ದೇನೆಲ್ಲ ತೋರಿಸ್ತೇನೆ. ಮತ್ತು ನಾವು ಊಟ ಮಾಡೋದು ಆಯಿತು, ಗಂಟೆ ಆಯಿತು, 12:30 ಆಯಿತು. ಓಕೆ.
ಗೈಸ್ ನೋಡಿ, ಕರಿ ನೋಡಿ ಗೈಸ್, ಎಂಥ ಟೇಸ್ಟ್ ಇರುತ್ತೆ. ಈ ಥರ ಸಾರು ನೀವು ಮಾಡಿ, ನಾನು ಹಾಕ್ತೇನೆ ಆಯ್ತಾ ಒಂದ್ಸತಿ. ಆಯ್ತಾಯ್ತು. ಎಂದಿಗೆ ಪರೋಟ ತಿಂದ್ರಾರ? ಜಂಡು ಪರೋಟ ಉಂಡು. ನೈಚೋರ್ ಬ್ಯಾಂಡೆ. ಸರಿ, ನಾ ಪರೋಟ ಬೆಚ್ಚಕ್ಕೆ ತಂಡೆ. ಓಕೆ ಓಕೆ, ಆಯ್ತು, ಟೈಮ್ ಓವರ್ ಆಯ್ತು, ಅದಕ್ಕೆ ಚೋರು ಉಣ್ಣಂಡ. ಗೈಸ್ ನೋಡಿ, ಇವಾಗ ಪರೋಟ ಬಿಸಿ ಮಾಡ್ತಾ ಇದ್ದೇನೆ. ಗೈಸ್, ಎಂತ ಗೊತ್ತುಂಟ, ನಾನು ಕರೆದೆ ಗೈಸ್, ಎರಡು ಸತಿ ಕರೆದೆ. ಈ ಸಲ್ಮಾನ್ ಅವ್ರು ಬರಲೇ, ಸಿಟ್ಟು ಬರುತ್ತೆ ನೋಡಿ, ಒಂಥರ ಇದು ಲೇಜಿ. ಓಕೆ, ಈ ಥರ ಮಾಡುವಾಗ ಗಂಡಸರು ಹೀಗೆ ಮಾಡುವಾಗ ಉಂಟಲ್ಲ, ಸಿಟ್ಟು ಬರುತ್ತೆ ಗೈಸ್. ಸಲ್ಮಾನ್ ಅವ್ರಿಗೆ ಕೇಳಬೇಕು ಇದು ನನ್ನ ಎಂತ ಬೇಬಿ ಅಂತ ಇವಳು ಕರೆಯೋದು ನೋಡಿ ಬೇಬಿ. ನಾನು <laughs> ನೀ ಎಂದಿಗೆ ಡ್ಯಾಡಿರ ಬೇಬಿ ವಿಲಿಕ್ರು? ಆ ಬೇಬಿ ಎಂತ ಇತ್ತಂತೆ? ಹಾಂ, ಆರುಂಡು ಆರಿಲ್ಲೆ. ಎಂತಾಯ್ತು? ಎಂತ ಎಂತ ಅದೆಂತ ನಿನ್ನ ಚಟ್ಟೆಯಾ? ಯಬಾ, ಕೆಳಗೆ ಮಾಡ. ಬಟ್ಟೆ ಯಾಕೆ ಮೇಲೆ ಕೀಲಾಕ್ರಿ? ಶನ್ಸ ವಿಡಿಯೋ ಕೊಂಬತ್ತು ಮೇಲ್ ಕಟ್ರಾರ ಚೆಂಗೆ ಸಲ್ಲು ಸೆಕೆ ಅವ್ರಲ್ಲ ಹಾಕ್ರು ನೋಕು. ಗೈಸ್ ನೋಡಿದ್ರ ಅವಸ್ಥೆ ನೋಡಿ, ಈಗಿನ ಮಕ್ಕಳದ್ದು ಅವಸ್ಥೆ ನೋಡಿ, ಸೆಕೆ ಆಗುತ್ತಂತೇಳಿ ಮಾಡುದು ನೋಡಿ ಅಂತೆ.
ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye all, take care.